ಏಯ್ ಬೈಲಿ, ಏಯ್ ಏನು ಆಟ ಮಾಡ್ಕೊಂಡಿದ್ದೆ ಬೈಲೆ. ಏಯ್ ನೀನ್ ಯಾರು ಕರ್ದಿದ್ದಿಲ್ಲ ಹೋಗು.
ಪಾಪ ಏನ್ ಮಾಡ್ತಾ ಇದ್ದೀಯಾ?
ಏನಮ್ಮ ನನ್ ಕೆಲಸ ಮಾಡ್ತಾ ಇದ್ದೀನಿ ಕಣಮ್ಮ. ನನಗೆ ಗುದ್ದಾಗ್ತದೆ ಅಮ್ಮ ಬಕೆಟ್ ಕೇಳ್ತು. ನೀನ್ ವಿಡಿಯೋ ಮಾಡ್ತಾ ಇದೀಯಾ?
ಹ್ಮ್.
ಕಾಫಿ ಕುಡ್ದಾ?
ಕುಡಿಯಲ್ಲ ನಾನು.
ಟೈಮ್ ಬೇರೆ ಆಗ್ಬಿಡ್ತು, ಇವತ್ತೆಲ್ಲ ಹೋಗ್ಬೇಕು.
ಹ್ಮ್.
ಕಸನೇ ಬರ್ತಿಲ್ಲ, ಹಂಗೆ ಬಿಟ್ಬಿಟ್ಟಿದ್ದೀನಿ. ಬಾ ಬಚ್ ನೀನು ಪುಟ್ಟಮ್ಮ, ಬಾರ ಇಲ್ಲಿ ಬಂದು ಕಸ ಬಚ್ ಬಾಯಲ್ಲಿ ಹೇಳ್ಕೊಡ್ತೀನಿ.
ಆ. ಹ್ಮ್.
ಇದನ್ನೆಲ್ಲವ ಕಲಿಬೇಕು.
ಹ್ಮ್. ಹ್ಮ್.
ಯಾಕೆ ಗೊತ್ತಾ,
ಹ್ಮ್.
ನಮ್ಗೆ ಅಸಹ್ಯ ಅನ್ನೋದು ಅವೆಲ್ಲ ಹೊಂಟೋಗುತ್ತೆ.
ಅದನ್ನು ಸೇರ್ಸಾಕ್ತೀಯಾ?
ಹ್ಮ್
ಅಣ್ಣ ಮನೆಗೆ ಸಗಣಿ ಬೇಕು ಅನ್ಸುತ್ತೆ.
ಏಯ್ ಮನೆಗ್ ಸಗಣಿ ಕೊಡಕ್ಕೆ ತೋಟದ ಗೊಬ್ಬರಗಳಿಲ್ಲ, ಹೋಗಿ ಅವಳು ಯಾರು
ಹ್ಮ್. ಅಣ್ಣ ಹಂಗ ಅನ್ಬಾರ್ದು, ಬಗ್ಡ ಬಡಿಯಕ್ ಬೇಕು.
ಬಡ್ಡ ಬಳಿಯಕ್ ಬೋಕು, ಬಡ್ಡ ಬಳಿತೀಯ.
ಹ್ಮ್.
ಪುಟ್ಟಮ್ಮ, ನೀನ್ ಬೆಂಗಳೂರಿಂದ ಬಂದು ಇಲ್ಲಿಗೆ ಏನೇನ್ ಕೆಲಸ ಕಲ್ತಿದ್ಯಾ?
ಎಲ್ಲ ಕಲ್ತಿದ್ದೀನಿ,
ಕಲ್ತಿದ್ಯಾ? ಎಲ್ಲವನ್ನು ನೋಡಿದ್ಯಾ?
ನೋಡಿದ್ದೀನಿ. ಅಣ್ಣ ಅದೇನದು?
ನೋಡಿಲ್ಲಿ ಕೋಳಿ ಕೋಳಿ ಕಸ,
ಕುರಿ ಪಿಚ್ಕೆ ಅಲ್ಲ?
ಅದು ಕುರಿ ಪಿಚ್ಗೆ. ಏ ಎಲ್ಲೈತ್ ನೋಡೋದು?
ಹಾಂ
ಅಲ್ಲವೇ, ಅದು ಕುರಿ ಪಿಚ್ಗೆ, ಇದು ಕೋಳಿ ಕಸ, ಇದು ಹಸಿನ ಕಸ.
ಹಾಂ ಹಾಂ ಹಾಂ
ತಿಪ್ಪಿಗೆ ಹಾಕ್ ಬರನ್ ಬಾ, ತಿಪ್ಪೆ ತೋರಿಸ್ತೀನಿ ಬಾಯ್.
ಹಾಂ
ನೋಡು, ಕೋಳಿ ಸಾಕ್ಬೇಕು ಅಂತ ಅನ್ನೋದು ಯಾಕೆ ಗೊತ್ತಾ?
ಹ್ಞೂ
ನೋಡಿ, ಇದ್ರಲ್ಲಿರೋ ಹುಳ ಹಪ್ತೆ ಎಲ್ಲ ಹಾಕೊಂಡ್ ತಿಂತವ.
ಹಾಂ
ಈ ಕೋಳಿ ದೊಡ್ಡದಾದಾಗ ನಾವ್ ಅವನ್ನ ಹಾಕೊಂಡ್ ತಿನ್ನೋದು.
ಹಾಂ
ಹ್ಮ್ ದೊಡ್ಡ ಗುಂದಿನ.
ದೊಡ್ಡ ಗುಂಡಿ. ಹ್ಞೂ
ಹ್ಮ್ ಬಾ.
ಅಣ್ಣ ಒಣಗ್ಬಿಟ್ಟೈತೆ ಹುಲ್ಲು.
ಹ್ಮ್ ಇದೆಲ್ಲ ಗೊಬ್ಬರ ಆಗುತ್ತೆ ಕಣಮ್ಮ.
ಹ್ಞೂ
ಇದು ಸಿಮೆಂಟ್ ಎಲ್ಲ ಮಾಡ್ಸಿಲ್ವಲ್ಲ ಹಸುಗೆ, ಇದೆ ಕಲ್ಲೆಲ್ಲ ಚುಚ್ಚುತ್ತೆ ಅಂತ ಹಾಕಿರೋದು.
ಹ್ಞೂ ಹ್ಞೂ ಹ್ಞೂ
ಎರಡ್ದಾರ್ದಲ್ಲಿ ಕಟ್ಟಲ್ವಲ್ಲ, ಆ ನನ್ ಮಗಂದ್ ಇಲ್ಲಿ ಮಲ್ಕಣಲ್ಲ, ಎಲ್ ಬೇಕು ಅಲ್ಲೇ ಮನಿಕಣ.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಇವತ್ತೇನು ಟಿಫನ್ನು ಏನ್ ರೆಡಿ ಮಾಡ್ತೀರಾ?
ಪುಳಿಯೋಗರೆ.
ಓ ಹೌದು, ಹೋಗಲೇ.
ಹ್ಞೂ
ಇವತ್ತು ಮಂಗಳವಾರ ಐತಿ, ಒಂದೇ ಒಂದ್ ನಾಟಿ ಕೋಳಿ ಕುಯ್ಸ್ಕೊಂಬಂದ್ಬಿಡ್ಲಾ?
ಹ್ಞೂ ಹ್ಞೂ ಬೇಡ,
ಯಾಕೆ?
ಮೊನ್ನೆ ಬ ತಿಂದಿದೆ ಅಲ್ಲ, ಇನ್ನೊಂದಿನ ಕುಯ್ಸುವಂತೆ, ಇವತ್ತು ಬೇಡ.
ಹ್ಮ್ ನೀನ್ ತಿಂತೀಯಾ? ಒಟ್ಟುರಿ ಅಲ್ವಾ ನಿಂಗೆ ಕುಯ್ದು ಸಾಕಿರೋ ಕೋಳಿ ಕುಯ್ಯಕ್ಕೆ?
ಹ್ಞೂ, ಉರಿ ಉರಿಯುತ್ತೆ ಹೊಟ್ಟೆ.
ಹಾ,
ನಿಂಗೆ ಅದು ಹಂಗೆ ಮನ್ಸು ಬರುತ್ತಪ್ಪ.
ಇದು ಏನ್ ಗೊತ್ತ ಏನ್ ಗೊತ್ತ ಪುಟಾಣಿ, ಈ ತಿಪ್ಪೆಗೆ ಗೊಬ್ಬರನ ಡೈರೆಕ್ಟಾಗಿ ತೆಂಗಿನ ಸಸಿ ಹಾಕಿದ್ರೆ ಅಷ್ಟು ಸಿಗಲ್ಲ ಅದಕ್ಕೆ ಪೌಷ್ಟಿಕಾಂಶ.
ಹ್ಞೂ ಹಾಂ ಹ್ಞೂ
ಅದರಲ್ಲಿ ನೋಡೋದ್ರಲ್ಲಿ ಮಣ್ಣು ಎಲ್ಲ ತಿಂತಾ ಇತ್ತು ಕುರಿ ಮರಿ.
ಹ್ಞೂ
ಏಯ್ ಬಾ ಇಲ್ಲಿ, ಬಾ ಇತ್ತ ಬಾರ ಇಲ್ಲಿ ಬಾ, ನೋಡ್ತಾ ಇತ್ತು ಬಾ ಇಲ್ಲಿ.
ನೋಡ್ತಾ ಇದ್ದಾನ
ಏ ಕರ ಎಲ್ಲ ಐತ್ ನೋಡು, ಇಲ್ಲ ಐತಾ?
ಎಲ್ಲಿ?
ಇಲ್ಲಿ ಅದ್ರ ಅಮ್ಮನ ಹತ್ರ ಐತೆ.
ಹ್ಞೂ ಬಾ ಅಣ್ಣ. ಅಲ್ಲ
ಬೂಬಿ.
ಬಾ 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 ಬಾ. ಅರೆ ಆವ್ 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 ಆವ್. ಎಲ್ಲ ಹೋಯ್ತೇನ ಇದು ಕುರಿ ಮರಿ?
ಏನು ಆ ಕಡೆಗೆ ಹೋಯ್ತು ಬಂತು ಕೋಳಿಗಳು ಅಣ್ಣ ಅಲ್ಲವೇ ಮಂತಲಿ
ಹ್ಮ್ ಓ, ಇವಾಗಲೇ ಇವತ್ತೇ ನೋಡ್ತಾ ಇರೋದು.
ಬೂದಿ ಗೀದಿ ತಿಂದತ್ತು ಅಣ್ಣ, ಬೂದಿ ತಿನ್ನಕ್ಕೆ ಅಲ್ಲಿ ಒಳಗೆ ನೋಡು, ಬೂದಿ ತಿಂದತ್ತು.
ಎಲ್ಲಿ? ಬಾ ಇಲ್ಲಿ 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 ಬಾ ಇಲ್ಲಿ. ಓ ಆ ಎಲ್ಲದೂ ಹಾಕೊಳ್ಳಿಲ್ಲ ಪುಟಾಣಿ. ನೀನ್ ಸೀಗೆಕಾಯಿ ಹಾಕಂತೀಯಾ ತಲೆಗೆ?
ಹ್ಮ್ ಹ್ಮ್
ನಾನು ಸೀಗೆಕಾಯಿನೇ ಹಾಕೊಳೋದು. ಶಾಂಪು ಎಲ್ಲವಾ
ಹ್ಮ್
ನೋಡ್ಲ ಇದು. ಜಗ್ಗೇಶ್ ಅಣ್ಣನ ಡೈಲಾಗು,
ನಾ ಇದ್ ನೋಡು ಎಷ್ಟು ಮುದ್ದು ಮಾಡ್ತೈತಿ.
ಜಗ್ಗೇಶ್ ಅಣ್ಣನ ಡೈಲಾಗು ನೋಡಿ ಇಲ್ಲಿ. ಕಸ ಗುಡ್ಸೋದು ಬಾಯಿಲಿ ಗುಡ್ಸ್ ಗುಡಿಸ್ತೀಯಾ?
ಹ್ಮ್
ಬಂದ್ರೆ ಬರ್ಲು ಮಡಿಕೊಂಬೇಕು, ಬಂದ್ರೆ ಬರ್ಲು.
ಏನ ಹಂಗಂದ್ರ
ಹಂಗಂದ್ರೆ ಬಂದ್ರೆ ಸೊಪ್ಪಿರುತ್ತಲ್ಲ, ಅದನ್ನ ಆ ತೋರಿಸ್ತೀನಿ ನಿನ್ಗೆ.
ನೋಡಿಲ್ಲ ನೋಡಿಲ್ಲ.
ಕೋಳಿ ಕಸ ಇದನ್ನೆಲ್ಲವಾ ಬಾಚಾಕೊಂಡು ಗೊಬ್ಬರ ಮಾಡ ನೀವು.
ಹ್ಮ್ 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 ಹ್ಮ್
ಕುರಿ ಕಸ ಇದು.
ಕುರಿ ಗೊಬ್ಬರ ಆಗುತ್ತಲ್ವನಣ್ಣ?
ಹ್ಮ್
ಎಲ್ಲಾನು ಸಗಣಿ ಮಿಕ್ಸ್ ಮಾಡಿ ಗೊಬ್ಬರ ಮಾಡ್ತೀರಾ?
ಅದೇ ಅದ್ರಷ್ಟು ಪಾರ್ಗ ಅದೇ ಆಗುತ್ತೆ, ನಾವೇನ್ ಮಾಡಂಗಿಲ್ಲ.
ಹಾಂ, ಕಸ ಬಚ್ಚಕ್ಕಿರ್ ಗೊಬ್ಬರ ಆಗುತ್ತೆ.
ಆ ಒಂದ್ ವರ್ಷಕ್ಕೆ ಫುಲ್ ಎಲ್ಲ ಕಪ್ಪು ಗೊಬ್ಬರ ಆಗುತ್ತೆ.
ಹ್ಞೂ ಹಾಂ, ಅಲ್ಲಿ ಮೂಟೆಲ್ಲ ಅವಲ್ಲ, ಅದು ಬರೀ ಕುರಿ ಗೊಬ್ಬರವ?
ಆವಾಗ ತೆಂಗಿನ ಆ ಥರ ಅದಲ್ಲ, ಅದು ಕುರಿ ಗೊಬ್ಬರ, ಅದು ಮೂಟಲ್ಲಿರೋದು.
ಹ್ಞೂ
ನೋಡಿ, ಎಲ್ಲ ಕಲ್ಲವಲ್ಲ ಇವು.
ಹ್ಮ್ ಕಲ್ಲೆಲ್ಲ ಹಾಕ್ಬಾರ್ದು ಅಲ್ವಾ? ಬರೀ ಕಸ.
ತೂಕ ಜಾಸ್ತಿ ಆಗ್ತದೆ, ಇನ್ನೇನು ತೋಟದಲ್ಲೆಲ್ಲ ಕಲ್ಲುಗಳು ಆಗ್ತವೆ ಆಮೇಲೆ ಅಷ್ಟೇ. ಕಲ್ಲು ಇರ್ಬೇಕು.
ಹ್ಮ್
ಶೀತ ಶೀತ ಅದ್ರಲ್ಲಿ ಅಂದ್ರೆ ಕೋಲ್ಡ್ ಇರುತ್ತಲ್ವಾ,
ಹ್ಮ್
ಕೋಲ್ಡ್ನೆಲ್ಲ ಅದು ಕಲ್ಲು ಎಳ್ಕೊಳುತ್ತಲ್ಲ, ಅವಾಗ
ಹ್ಮ್ ಹ್ಮ್
ತೆಂಗಿನ ಸಸಿ ಆ- ಆ ಕೋಲ್ಡ್ನ ಎಳ್ಕೊಳುತ್ತೆ, ತೆಂಗಿನ ಸಸಿ, ಅಡಿಕೆ ಸಸಿ ಎಲ್ಲ.
ಹ್ಮ್ ಕಟ್ಟಾಕ್ತಾ ಕುರಿಮರಿನ?
ಹ್ಮ್.
ಆಮೇಲೆ ಬಿಡ್ತೀಯಾ?
ಹ್ಮ್ ಸ್ವಲ್ಪ ಎಲ್ಲ ಹೋಗಿ ಬರ್ಬೇಕು ಇವತ್ತು.
ಹ್ಮ್.
ಮತ್ತೆ ನಿನ್ಗೆ ಮಾರ್ನಿಂಗ್ ಅಂದ್ರೆ ನಾಳೆ ಬೆಳಗ್ಗೆ ಹ್ಮ್ ಫ್ರೀ ಆಗಿ ಫ್ರೀ ಆಗಿದ್ರೆ ನಿನ್ಗೆ ಊರಲ್ಲಿ ಎಲ್ಲ ಅಲ್ಲಿ ಬೆಳ್ ಬೆಳಿಗ್ಗೆನೆ ಹೆಂಗಿರುತ್ತೆ ವೈಬ್ಸ್, ಮಾರ್ನಿಂಗ್ ವೈಬ್ಸ್ ಅದನ್ನೆಲ್ಲ ತೋರಿಸ್ತೀನಿ ಬಾ.
ಹ್ಮ್ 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 ಹ್ಮ್
ಹಾ.
ಹ್ಮ್
ಎಲ್ಲ ಕೆಲಸ ಇದು ಮುಗಿಸ್ಕೊಂಡು ಹೊರಟ್ರೆ
ಹ್ಮ್ ಹ್ಮ್
ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಕಸ ಬಾಚ್ತಾ ಇರ್ತಾರೆ.
ಹ್ಮ್
ಇಲ್ಲೆಲ್ಲ ಮ- ಎಲ್ಲ ಉಯ್ಕೊಂಬಿಟ್ಟು ಫುಲ್ಲು.
ಹ್ಮ್.
ಇದೆಲ್ಲ ಕೈಯಲ್ಲೇ ಮುಟ್ಟೋದ್ರಿಂದ
ಹ್ಮ್.
ಅಸಹ್ಯ ಅವೆಲ್ಲ ಹೊಂಟೋಗುತ್ತೆ. ಅದೆಲ್ಲ ಏನು ಕೈ ತೊಳ್ಕೊಂಡ್ರೆ ಹೊಂಟೋಗುತ್ತೆ ಅಷ್ಟೇ. ಬ್ಯಾಕ್ಟೀರಿಯಾ ವೈರಸ್ ಇರುತ್ತೆ ಅಂತಂದ್ರೆ ನಾವೇನು ಅದನ್ನೇ ತಿಂತೀವ?
ಹ್ಮ್.
ಅದಕ್ಕೆ ಅಂತ ಸೋಪ್ಗಳು ಇಲ್ವಾ?
ಹ್ಮ್.
ಅಲ್ವಾ?
ಹ್ಮ್.
ನೀನು ಕೈಲೆಲ್ಲ ಬಾಚ್ತೀಯಾ?
ಹ್ಮ್.
ಹ್ಮ್ ಬಾಚ್ತಾಳೆ ನಾನು ಹ್ಞೂ ಅಂತೆ.
ಮಾ.
ಅಮ್ಮ ಅನ್ನುತ್ತಾ?
ಹ್ಮ್.
ಅಲ್ಲ, ಕರು ಅದು ಅಲ್ಲೈತಲ್ಲ, ಅದು ಇದು ಕ್ಲೋಸ್ ಫ್ರೆಂಡ್ಸ್ ಆಗ್ಬಿಟ್ಟವೆ.
ಹ್ಮ್. ಹ್ಮ್. ಹ್ಮ್.
ಧೂಳು ಬಟ್ಟೆ ಎಲ್ಲ ಗಲೀಜಾಗುತ್ತೆ ನಿಂದು.
ಮ್ಯಾಲ್ ಮೇಲೆ ಹೊಡಿ.
ನಾನು ಬೆಂಗಳೂರಿನಲ್ಲಿ ಇದ್ದಾಗ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ನಾನು ಹಿಂಗ್ ಬರ್ತೀನಿ, ಹಾ ಹಿಂಗ ದನ ಕಟ್ತೀವಿ, ಹಸು ಸಾಕ್ತಿವಿ, ಕುರಿಮರಿ ಸಾಕ್ತಿವಿ, ಕೋಳಿ ಸಾಕ್ತಿವಿ ಅಂತ ಅನ್ಕೊಂಡಿದ್ವ ಪುಟಾಣಿ?
ಹ್ಮ್. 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 ಇಲ್ಲ.
ಜೀವನ ಯಾವಾಗ ಯಾರ್ದು ಹೆಂಗೆ ಹೆಂಗ್ ಏನೇನ್ ಚೇಂಜ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ ಅಲ್ವಾ?
ಹ್ಮ್. ಹ್ಮ್.
ಏಯ್.
ಅಣ್ಣ, ಅಲ್ಲಿ ಸಗಣಿ ಎತ್ತಿಲ್ಲ.
ಹ್ಮ್ ಹ್ಮ್.
ಕೊಡು, ನಾನು ಒಯ್ತೀನಿ.
ಹೊಡಿತೀಯಾ?
ಹ್ಮ್.